Hi friends, welcome to our channel. ಎಲ್ಲರೂ ಹೆಂಗದ್ರಿ? ಆರಾಮದ್ರಿ ಆರಾಮದ್ರಿ ಅಂತ ಅನ್ಕೊಂಡೇನಿ. ಸೊ ಫ್ರೆಂಡ್ಸ್, ನಾ ಏನು ಹೇಳಬೇಕು ಅಂತಂದ್ರೆ, ಈ ವಿಡಿಯೋ ಯಾವುದ್ರ ಮೇಲೆ ಅಂತಂದ್ರೆ, ನಾನು ಇವತ್ತು Proper skincare ಯಾವ ಥರ ಮಾಡ್ಕೋಬೇಕಂತ ಈ ವಿಡಿಯೋ ಮಾಡಕತ್ತೀನಿ. ಇವಾಗ ಸ್ಕಿನ್ ಕೇರ್ ಮಾತಾಡೋಣ. ಸ್ಕಿನ್ ಕೇರ್ ಏನು ಅಂತಂದ್ರೆ, ನಾನು ಯಾವಾಗಿಂದ ಸ್ಟಾರ್ಟ್ ಮಾಡಿದೆ ಸ್ಕಿನ್ ಕೇರ್ ಮಾಡಕ್ಕಂತ ಹೇಳಿ, ರೀಸೆಂಟಾಗಿ ನನಗೆ ಹೆಲ್ತ್ ಕಂಡೀಷನ್ ಸರಿ ಇರ್ಲಾರ್ದಕ್ಕೆ, ಅದು ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗಿನೂ ಆಗಿರ್ಬೋದು ಅಥವಾ ಡೆಂಗ್ಯೂದು ಆಗಿದ್ದು ಆಗಿರ್ಬೋದು. ಅವಾಗ ನಾನು ಸಣ್ಣ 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 ಬಂಪ್ಸ್, ಒಂದು ಸಣ್ಣ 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 ಇವು ಆಗಿದ್ದು, ಏನದ, ಪಿಂಪಲ್ಸ್ ಆಗಿತ್ತು. ಪಿಂಪಲ್ಸ್ ಆದಮೇಲೆ ಅದಕ್ಕೇನು ಮಾಡೋಕ್ಕೆ ಚಾನ್ಸ್ ಇರಲಿಲ್ಲ ನನಗೆ. ಅದಕ್ಕಾಗಿ ನಾನು ಇವಾಗ ಇವಾಗ ಸ್ಟಾರ್ಟ್ ಮಾಡಿದ್ದು ಅಂತಂದ್ರೆ, ಡರ್ಮಾಕೋರ್ದು ಸ್ಯಾಲಿಸಿಲಮೈಡ್ ಸ್ಯಾಲಿಸಿನಮೈಡ್ದು ಫೇಸ್ ವಾಶ್ ತೊಗೊಂಡೆ. ಅದಾದಮೇಲೆ ಸ್ಯಾಲಿಸಿಲಿಕ್ ಆಸಿಡ್ದು ಡರ್ಮಾಕೋರ್ದನ ಸೀರಮ್ ತೊಗೊಂಡೆ. ಸೀರಮ್ ಆದಮೇಲೆ ಒಂದು ಇದು ಟೋನರ್ ತೊಗೊಂಡೆ. ಟೋನರ್ ರೋಸ್ ವಾಟರ್ ಅದನ್ನು ಯೂಸ್ ಮಾಡ್ತೀನಿ. ಅದಾದಮೇಲೆ ಮಾಯಶ್ಚರೈಸರ್ ಅಂತೂ ಖಂಡಿತವಾಗೂ ಇವಾಗಂತೂ ನಾನು ಯೂಸ್ ಮಾಡಾಕತ್ತಿಲ್ಲ. ಯೂಸ್ ಮಾಡೋದಾದ್ರೆ ಹೇಳ್ತೀನಿ ಅದೊಂದು. ಆಮೇಲೆ ಪಿಂಪಲ್ಸಿಗೆ ಅಂತ ಹೇಳಿ ಬೆಂಜಾಲ್ ಪರ ಪೆರಾಕ್ಸೈಡ್ದು ಅದೊಂದು ತೊಗೊಳಕತ್ತೀನಿ, ಅದೊಂದು ಯೂಸ್ ಮಾಡಾಕತ್ತೀನಿ. ಸೊ ಫ್ರೆಂಡ್ಸ್, ಇವಾಗ ನಂದು ಸ್ಕಿನ್ ಕೇರ್ ರೂಟೀನ್ ಈ ಥರ ನಡೆದೈತಿ. ಫಸ್ಟ್ ನಾನು ಏನು ಮಾಡ್ತೀನಿ, ಫೇಸ್ ವಾಶ್ ಮಾಡ್ಕೋತೀನಿ. ಡರ್ಮಾಕೋರ್ದು ಸಲಿಸಿನಮೈಡ್ ಟೂ ಪರ್ಸೆಂಟ್ದು, ಅದು ಒಂದು ಟೂ ಪರ್ಸೆಂಟ್ ಸಲಿಸಿ salicylic two percent, niacinamide two percent ಎರಡೂ ಮಿಕ್ಸ್ ಇದ್ದಿದ್ದನ್ನು ನಾನು ಫೇಸ್ ವಾಶ್ ಯೂಸ್ ಮಾಡಾಕತ್ತೀನಿ. ಅದನ್ನ ಯೂಸ್ ಮಾಡಿದ ಆಗಿ ಒಂದು ಸ್ವಲ್ಪ ಪ್ಯಾಟ್ ಡ್ರೈ ಮಾಡ್ಕೋತೀನಿ ಅಷ್ಟೆ. ಪ್ಯಾಟ್ ಡ್ರೈ ಅಂತಂದ್ರೆ ಇನ್ನೂ ಡ್ಯಾಮ್ ಹಂಗೆ ಇರ್ತೈತಿ, ವೆಟ್ ವೆಟ್ ಇರ್ಬೇಕು. ಅದಾದ ನಂತರ ನಾನು ಏನು ಮಾಡ್ಕೋತೀನಿ, ಒಂದು ಹತ್ತು ಐದು ಹತ್ತು ನಿಮಿಷ ಬಿಟ್ಟಾದ್ಮೇಲೆ ರೋಸ್ ವಾಟರ್ನ ಸ್ಪ್ರೇ ಮಾಡ್ಕೋತೀನಿ. ಅದು ಟೋನರ್ ಆಗಿ ಯೂಸ್ ಮಾಡ್ತೀನಿ. ಅದಾದ ನಂತರ ನಾನು ಒಂದು ಐದು ನಿಮಿಷ, ಒಂದು ಸಾರಿ, ಒಂದು ಟೂ ಸೆಕೆಂಡ್ ಅಥವಾ ಒಂದು ಟೆನ್ ಸೆಕೆಂಡ್ಸ್ ಬಿಟ್ಟಾದ್ಮೇಲೆ ಡರ್ಮಾಕೋರ್ದು ಸೀರಮ್, ಸ್ಯಾಲ್ ಸಿಲಸೆಲಕ್ ಆಸಿಡ್ ಸೀರಮನ್ನು ಯೂಸ್ ಮಾಡಿದೆ. ಅದು ಟೂ ಪರ್ಸೆಂಟ್ ಐತಿ. ಆ ಸೀರಮನ್ನು ಒಂದು ಫೈವ್ ಟು ಸಿಕ್ಸ್ ಡ್ರಾಪ್ಸ್ನ ಹಚ್ಚಿ ಆಮೇಲೆ ಅದನ್ನು ಚೆಂದಾಗಿ ಮಸಾಜ್ ಮಾಡ್ಕೋತೀನಿ. ಇದಾದ ನಂತರ ನಾನು ಏನು ಮಾಡ್ತೀನಿ, ಇದೇ ನನಗೆ ಜಾಸ್ತಿ ಆಗ್ಬಿಡ್ತದೆ, ಯಾಕಂದ್ರೆ ಕಾಂಬಿನೇಷನ್ ಸ್ಕಿನ್. ಅದಕ್ಕಾಗಿ ನನ್ಗೆ ಮಾಯಶ್ಚರೈಸರ್ ಏನು ಯೂಸ್ ಮಾಡಕತ್ತಿಲ್ಲ. ಹಂಗೆ ಇನ್ನೊಂದು ಹೇಳಬೇಕು ಅಂತಂದ್ರೆ, ಸನ್ಸ್ಕ್ರೀನು ಯೂಸ್ ಮಾಡಕತ್ತಿಲ್ಲ ನಾನು. ಯಾಕಂತಂದ್ರೆ ನನ್ನ ಸ್ಕಿನ್ ಸ್ಕಿನ್ ಒಂದು ಸ್ವಲ್ಪ ಸೆನ್ಸಿಟಿವ್ ಐತಿ. ಅದಕ್ಕೋಸ್ಕರ ನಾನು ಸನ್ಸ್ಕ್ರೀನ್ ಇವಾಗಲೇ ಯೂಸ್ ಮಾಡೋದು ಬೇಡ. ಯಾಕಂದ್ರೆ ನನ್ನ ದಿನ ಪಿಂಪಲ್ ಐತಿ, ಇವಾಗ ಇವಾಗ ಕ್ಯೂರ್ ಆಗಕತ್ತೈತಿ. ಸೊ ಫ್ರೆಂಡ್ಸ್, ನನ್ನ ಫೇಸ್ ಇವಾಗ ನೋಡ್ತಿರ್ಬೋದು ನೀವು ಎಷ್ಟೊಂದು ಗ್ಲೋ ಬಂದೈತಿ ಅಂತ ಹೇಳಿ. ಅದಕ್ಕಾಗಿ ನಾನು ಏನು ಮಾಡ್ತೀನಿ, ನೆಕ್ಸ್ಟ್ ನೆಕ್ಸ್ಟ್ ಸ್ಟೆಪ್ ನಂದು ಫಸ್ಟು ಫೇಸ್ ವಾಶು, ರೋ ಟೋನರು, ಅದಾದ ನಂತರ ಸೀರಮು, ಅದಾದ ನಂತರ ಬೆನ್.
ಫ್ರೆಂಡ್ಸ್, ಅದ benzoyl peroxide gel I P Benzac A C two point five percent ಇದು ಯೂಸ್ ಮಾಡಾಕತ್ತೀನಿ ಫ್ರೆಂಡ್ಸ್. ಇದು ಸ್ಪಾಟಿ ಸ್ಪಾಟ್ ಸ್ಪಾಟ್ ಆಗಿ ಎಲ್ಲೆಲ್ಲಿ ನನಗೆ ಪಿಂಪಲ್ ಆಗೈತಲ್ಲ ಅಲ್ಲಲ್ಲೇ ಹಚ್ಕೋತೀನಿ ಫಸ್ಟ್. ಅದಾದ ನಂತರ ಅಂದ್ರೆ ಫಸ್ಟ್ ಒಂದು ಟೂ ಡೇಸ್ ಏನೋ ಮಾಡಿದೆ ಆ ಥರ. ಅದಾದ್ಮೇಲೆ ನಾನು ಫುಲ್ ಫೇಸಿಗೆನ ಹಚ್ಕೊಂಡ್ಬಿಡ್ತೇನೆ. ನಂದು ಮಾರ್ನಿಂಗ್ ಸ್ಕಿನ್ ಕೇರು ಇದೇ ಇರ್ತೈತಿ, ಹಂಗೆ ನೈಟ್ ಸ್ಕಿನ್ ಕೇರು ಇದೇ ಇರ್ತೈತಿ ಫ್ರೆಂಡ್ಸ್. ಸೊ ಯಾವಾಗ ನಾವು ಪ್ರಾಪರ್ ಆಗಿ ಸ್ಕಿನ್ ಕೇರ್ ಮಾಡ್ಕೋತೀವಿ ಅಲ್ಲ, ಅವಾಗ ನಮಗೆ ಏನಾಗ್ತೈತಿ ಅಂತಂದ್ರೆ ಒಂದು ಸ್ವಲ್ಪ ಸ್ಕಿನ್ ರಿಕವರ್ ಆಗಕ್ಕೆ ಸ್ಟಾರ್ಟ್ ಆಗ್ತೈತಿ, ಆಮೇಲೆ ಚಲೋ ಕಾಣಕ್ಕೆ ಸ್ಟಾರ್ಟ್ ಆಗ್ತೈತಿ, ಆಮೇಲೆ ಸೆಲ್ಫ್ ನಮ್ಗೆ ಎಷ್ಟೊಂದು ಖುಷಿ ಆಗ್ತೈತಿ ನಮ್ಮನ್ನ ನಾವು ನೋಡ್ಕೊಂಡಾಗ, ಅಷ್ಟು ಖುಷಿ ಆಗ್ತೈತಿ ಫ್ರೆಂಡ್ಸ್. ನಾವು ಇನ್ನೊಬ್ರಿಗಿಂತ ಚಂದ ಅದೇವಲ್ಲ ಅಂತ ಹೇಳಿ ಫೀಲ್ ಆಗ್ತೈತಿ ನನಗೆ, ಆಕತೈತಿ ಇವಾಗ ಇವಾಗ. ಸೊ ಫ್ರೆಂಡ್ಸ್, ಇಷ್ಟಂತ ನಾ ಹೇಳ್ತೀನಿ, Proper skincare ಮಾಡ್ಕೊಳ್ರಿ ಫ್ರೆಂಡ್ಸ್. ಇವಾಗಂತೂ ಚಳಿ ಸ್ಟಾರ್ಟ್ ಆಗೈತಿ. ಇದು ಚಳಿಗಾಲ ಆಗಿರೋದ್ರಿಂದ ಚಳಿ ತುಂಬಾನ ಐತಿ, ಅದಕ್ಕೋಸ್ಕರ Proper skincare ಮಾಡಲೇಬೇಕು. ಇದು ಮಾತ್ರ ಮರ್ಯಾಕ್ ಹೋಗ್ಬೇಡ್ರಿ. ಯಾವ್ದಂತಂದ್ರ ಮಾಯಶ್ಚರೈಸ್ ಮಾಡ್ಕೊಳ್ಳೋದು ಅಂದ್ರೆ ನಮ್ಮ ಬಾಡಿ ಹೈಡ್ರೇಟ್ ಆಗೇ ಇರ್ಬೇಕು. ಈ ದಿನಕ್ಕಂತಂದ್ರೆ ಭಾಳ ಹೈಡ್ರೇಟ್ ಆಗಿರ್ಬೇಕು. ಅದಕ್ಕೋಸ್ಕರ ಎಳ್ನೀರು ಕುಡೀರಿ, ಆಮೇಲೆ ಜ್ಯೂಸ್ ಕುಡೀರಿ, ಲಿಕ್ವಿಡ್ಸ್ ಜಾಸ್ತಿ ತಗೊಳ್ರಿ, ವೆಜಿಟೇಬಲ್ಸ್ ತಿನ್ರಿ, ಆಮೇಲೆ ಏನದು ಇಂಟೇಕ್ ಜಾಸ್ತಿ ಮಾಡ್ರಿ, ಲಿಕ್ವಿಡ್ಸ್ ಜಾಸ್ತಿ ತಗೊಳ್ರಿ, ಹೈಡ್ರೇಟ್ ಆಗಿ ಇಟ್ಕೊಳ್ರಿ ಬಾಡಿನ, ನೀರು ಜಾಸ್ತಿ ಕುಡೀರಿ ಅಂತ ಹೇಳಿ ಹೇಳ್ತೀನಿ. ನಾನು ಈ ಥರ ರುಟೀನ ಸ್ಟಾರ್ಟ್ ಮಾಡೀನಿ ಇವಾಗ ಇವಾಗ. ಹಿಂಗಾಗಿ ನನ್ಗೊಂದು ಸ್ವಲ್ಪ ಡ್ರೈ ಅನ್ಸಂಗಿಲ್ಲ ಫೇಸ್ ಇದು ಆಗಿರ್ಬೋದು. ಆಮೇಲೆ ಲಿಪ್ ಬಾಮ್ ಕಂಪಲ್ಸರಿ ಹಚ್ಕೊಳ್ರಿ. ಆಮೇಲೆ ಸನ್ಸ್ಕ್ರೀನ್ ಸನ್ಸ್ಕ್ರೀನ್ ಅಂತೂ ಮಸ್ಟ್, ಅದು ಯಾವಾಗ್ಲೂ ಹಚ್ಕೊಳ್ರಿ. ನಾನು ಇನ್ನೂ ಸ್ಟಾರ್ಟ್ ಮಾಡಿಲ್ಲ, ಯಾಕಂದ್ರೆ ನಂದು ಪಿಂಪಲ್ಸ್ ಇದ್ದಿದ್ದಕ್ಕೆ ನಾನು ಇನ್ನೂ ಸ್ಟಾರ್ಟ್ ಮಾಡಿಲ್ಲ ಫ್ರೆಂಡ್ಸ್ ಸನ್ಸ್ಕ್ರೀನ್ ಹಚ್ಕೊಳಕ್ಕೆ. ಪಿಂಪಲ್ಸ್ ಕಡಿಮೆ ಆಗಲಿ ಅದಾದ್ಮೇಲೆ ಹಚ್ಕೋತೀನಿ, ಯಾಕಂತಂದ್ರೆ ನಂದು ಒಂದು ಸ್ವಲ್ಪ ಪಸ್ ಆಮೇಲೆ ಬ್ಲಡ್ ಅದು ತುಂಬಿಕೊಂಡಿರೋ ಪಿಂಪಲ್ಸ್ ಜಾಸ್ತಿ ಇತ್ತು, ಅದಕ್ಕಾಗಿ ನನ್ಗೆ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗಿರ್ಬೋದು. ಅದಕ್ಕೋಸ್ಕರ ನಾನು ಅದನ್ನ ಮಾತ್ರ ಇನ್ನ ಸ್ಕಿ ಜಾಸ್ತಿನೂ ಏನು ಕ್ರೀಮ್ ಬಳಸಬಾರ್ದು ಅಂತ ಹೇಳಿ ಜಸ್ಟ್ ಇದೇ ರೂಟೀನ್ ಮಾಡ್ಕೊಂತ ಬರಾಕತ್ತೀನಿ ಫ್ರೆಂಡ್ಸ್. ಅದಕ್ಕಾಗಿ ನಾನು ಯಾವುದೇ ಒಂದು ಕ್ರೀಮ್ ಆಗಿರ್ಬೋದು, ಏನೇ ಸೀರಮ್ ಆಗಿರ್ಬೋದು, ಏನೇ ಆಗಿರ್ಬೋದು, ಫೇಸ್ ವಾಶ್ ಆಗಿರ್ಬೋದು, ಸೀರಮು, ಆಮೇಲೆ ಟೋನರು, ಮಾಯ್ಶ್ಚರೈಸರು, ಸನ್ಸ್ಕ್ರೀನು, ಅಥವಾ ನೀವೇನು ಡೈಲಿ ಡೇ ಕ್ರೀಮ್ ಎಲ್ಲ ಯೂಸ್ ಮಾಡ್ತೀರಿ ಅಥವಾ ನೈಟ್ ಕ್ರೀಮ್ ಯೂಸ್ ಮಾಡ್ತೀರಿ, ಅದೆಲ್ಲಾನು ಒಂದು ತ್ರೀ ಟು ಫೋರ್ ಮಂತ್ಸ್ ಆದರೂ ಯೂಸ್ ಮಾಡಲೇಬೇಕು ಫ್ರೆಂಡ್ಸ್. ಯಾಕಂದ್ರೆ ನಿಮ್ಮ ಸ್ಕಿನ್ನಿಗೆ ಅದು ಅಡ್ಜಸ್ಟ್ ಆಗಬೇಕು. ಅಡ್ಜಸ್ಟ್ ಆದ ನಂತರನ ಅದು ನಮ್ಗೆ ರಿಸಲ್ಟ್ ಕೊಡ್ತಾ ಹೋಗ್ತೈತಿ ಅಂತ ಹೇಳಕ್ ಇಷ್ಟಪಡ್ತೀನಿ ಫ್ರೆಂಡ್ಸ್. ಯಾಕಂದ್ರೆ ನಾನು ಅದೇ ಥರ ಮಾಡ್ಕೊಂಡ್ ಬಂದಿದ್ದೆ. ಇವಾಗ ನನಗೇನೋ ಒಂದು ಟೋನರ್ ಹಚ್ಚಿ ಸ್ಪ್ರೇ ಮಾಡ್ಕೊಂಡೆ ಅಂತಂದ್ರೆ ಒಂದು ಸ್ವಲ್ಪ ಬರ್ನಿಂಗ್ ಸೆನ್ಸೇಷನ್ ಆಗೋದು ಅಥವಾ ಈ ಥರ ಎಲ್ಲಾನು ಮುಂಚೆ ಆಗ್ತಿತ್ತು, ಬಟ್ ಇವಾಗೇನು ಆಗಂಗಿಲ್ಲ.
ಈ ಥರ ಯಾವುದೇ ಒಂದು ಕ್ರೀಮ್ ಹಚ್ಚಿದ ತಕ್ಷಣ ಬರ್ನಿಂಗ್ ಬರ್ನಿಂಗ್ ಸೆನ್ಸೇಷನ್ ಆಗ್ಬೋದು, ಇಚ್ಚಿಂಗ್ ಆಗ್ಬೋದು. ಈ ಥರಾನು ಒಂದು ಸ್ವಲ್ಪ ನಮ್ಮ ಸ್ಕಿನ್ನಿಗೆ ಅಡ್ಜಸ್ಟ್ ಆಗೋ ಮಟ್ಟ ಅಂತಂದ್ರೆ ಅಂದ್ರೆ ನಿಮ್ಗೆ ಕಂಟಿನ್ಯೂಸ್ ಆಗಿ ಅದೇ ಥರ ಹಚ್ಚಿದ ತಕ್ಷಣ ಆಗಿ ಹೋಯ್ತು, ನಾರ್ಮಲ್ ಆಯಿತು ಅಂತಂದ್ರೆ ಓಕೆ, ನೀವು ಅದನ್ನ ಸ್ಟಾರ್ಟ್ ಮಾಡ್ರಿ. ಇಲ್ಲ ಅಂತಂದ್ರೆ ನಿಮಗೆ ಅದನ್ನ ಹಚ್ಚಿದ ತಕ್ಷಣ ಬೇರೆ ಏನಾರ ರಿಯಾಕ್ಷನ್ ಸ್ಟಾರ್ಟ್ ಆಗುತ್ತು ಅಂತಂದ್ರೆ ಆ ಕ್ರೀಮ್ ಹಚ್ಚಕ್ಕೆ ಹೋಗ್ಬೇಡ್ರಿ ಫ್ರೆಂಡ್ಸ್, ಇದಂತೂ ಮಸ್ಟ್. ಅದಕ್ಕೋಸ್ಕರ ಇಷ್ಟಂತೂ ನಾನು ಹೇಳ್ತೀನಿ ಫ್ರೆಂಡ್ಸ್, ಈ Proper skincare ಮಾಡ್ಕೊಡ್ರಿ, ಆಮೇಲೆ ಬಾಡಿ ಲೋಷನ್ ಈ ಥರದ್ದೆಲ್ಲ ಹಚ್ಕೊಳ್ರಿ ಅಂತ ಹೇಳುತ್ತ. ಯಾಕಂದ್ರೆ ಚಳಿಗಾಲ ಅಲ್ಲ, ಚಳಿಗಾಲಕ್ಕೆ ಯಾವ ಥರ ನಾವು ಇರಬೇಕು, ಆಮೇಲೆ ಜಾಸ್ತಿ ಬೆಚ್ಚಗಿರ್ರಿ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಯೂಸ್ ಆಗೈತಿ, ಯೂಸ್ಫುಲ್ ಐತಿ, ಇನ್ಫಾರ್ಮೇಟಿವ್ ಐತಿ ಅಂತ ಅನ್ಕೋತೀನಿ ಫ್ರೆಂಡ್ಸ್. ಅದಕ್ಕೋಸ್ಕರ <laughs> ನನಗೂ ಒಂಥರ ಖುಷಿ ಆಗತೈತಿ ಫ್ರೆಂಡ್ಸ್, ನನಗೂ ಒಂಥರ ಖುಷಿ ಆಗತೈತಿ ಫ್ರೆಂಡ್ಸ್. ಯಾಕಂದ್ರೆ ನಾನು ಇನ್ಫಾರ್ಮೇಟಿವ್ ವ್ಲಾಗ್ಸ್ ಮಾಡ ಮಾಡಾಕತ್ತೀನಿ. ನನಗೂ ನನ್ನ ನನ್ನ ಬಗ್ಗೆ ನನ್ಗೆ ಖುಷಿ ಆಗತೈತಿ. ಯಾಕಂತಂದ್ರೆ ನನ್ನ ಸ್ಕಿನ್ ರಿಕವರ್ ಆಗತೈತಿ, ರಿಸಲ್ಟ್ ಚಲೋ ಬರಾಕತೈತಿ. ಆಮೇಲೆ ನಾನು skincare ಮಾಡುವಾಗ ಮಾಡಾಕತ್ತಾಗಿಂದ ನನ್ನ ಮೇಲೆ ನನ್ಗೆ ಕಾನ್ಫಿಡೆನ್ಸ್ ಜಾಸ್ತಿ ಆಗೈತಿ ಫ್ರೆಂಡ್ಸ್ ಅಂತ ಹೇಳಿ ಹೇಳ್ತೀನಿ. ನೀವು ಅದೇ ಥರ ಮಾಡ್ರಿ. ಯಾರಿಗೆಲ್ಲ ನಿಮ್ಗೆ ಸ್ಕಿನ್ ಪ್ರಾಬ್ಲಮ್ ಐತಿ, ಇನ್ನು ನಮ್ಗೆ ಯಾವ ಥರ ಏನು ಮಾಡಬೇಕು, ಅಥವಾ ಡಾಕ್ಟರ್ ಕಡೆ ಹೋದ್ರು ನಮ್ಗೇನೋ ಇದನ್ನ ಆಗಕತ್ತಿಲ್ಲ. ಈಗ ನಾ ಎಲ್ಲರೂ ಏನು ಥಿಂಕ್ ಮಾಡ್ತಾರೋ ಅಂತಂದ್ರೆ ಡಾಕ್ಟರ್ ಕಡೆ ಹೋದ್ರೆ ನಮ್ಗೆ ಅಲ್ಲಿ ಕನ್ಸಲ್ಟೇಷನ್ ಫೀ ಆಗಿರ್ಬೋದು, ಆಮೇಲೆ ಅವ್ರು ಕೊಡೋ ಟ್ಯಾಬ್ಲೆಟ್ಸು ಅದು ಇದು ಅಂಥೇಳಿ ಅಷ್ಟು ಖರ್ಚಾಕೈತಿ, ಬೇಡಪ್ಪ ನಾನು ಇಲ್ಲಿಂದ ಇಲ್ಲೇ ನನ್ನ ಯಾರ್ದಾರ ಒಂದು ವ್ಲಾಗ್ ನೋಡಿರ್ತಾರ, ಅದನ್ನ ಹೋಗಿ ಅದು ಪ್ರಾಡಕ್ಟ್ ತೊಗೊಂಡೋಗಿ ತಾವ ಹಚ್ಕೊಂಡು ನೋಡ್ತಾರ, ಅದು ರಿಸಲ್ಟ್ ಬರುವುದಿಲ್ಲ. ಯಾಕಂತಂದ್ರೆ ಅವ್ರಿಗೆ ಏನು ಗೊತ್ತಿರಂಗಿಲ್ಲ ನಮ್ಮ ಸ್ಕಿನ್ ಯಾವ ಥರ ಐತಿ. ಯಾರ್ದೋ ಒಬ್ಬರ ಸ್ಕಿನ್ ನೋಡ್ಕೊಂಡು ಅಥವಾ ಯಾರ್ದೋ ಒಬ್ರದ್ದು ವ್ಲಾಗಲ್ಲಿ ಅವ್ರು ಹೇಳಿರೋ ಕ್ರೀಮ್ ಎಲ್ಲ ನೋಡ್ಕೊಂಡು ನಾನು ಇದನ್ನ ಯೂಸ್ ಮಾಡ್ಬೇಕಲ್ಲ ಅಂತ ಹೇಳಿ ನೂರ ಎಂಟು ಥರ ಕ್ರೀಮ್ ಮಾತ್ರ ಯೂಸ್ ಮಾಡಲೇಬೇಡ್ರಿ. ಯಾಕಂತಂದ್ರೆ ನಾನು ಮಿಸ್ಟೇಕ್ ಮಾಡಿದ್ದದೇ. ಫಸ್ಟ್ ನಿಮ್ಮ ಸ್ಕಿನ್ ಯಾವ ಥರ ಐತಿ ಅಂತ ಅದನ್ನ ಕಂಡ್ಕೊಡ್ರಿ. ಅದಾದ ನಂತರ ನಿಮ್ಮ ಸ್ಕಿನ್ನಿಗೆ ಯಾವ್ದು ಸೂಟ್ ಆಗ್ತೈತಲ್ಲ ಅದು ಪ್ರಾಡಕ್ಟನ್ನು ನೀವು ಯೂಸ್ ಮಾಡ್ರಿ ಫ್ರೆಂಡ್ಸ್. ಆಮೇಲೆ ಇನ್ನೊಂದು ಏನೇ ಹೇಳ್ಬೇಕು ಅಂತಂದ್ರೆ ಹಾರ್ಮ್ಫುಲ್ ಯಾವುದು ಯೂಸ್ ಮಾಡ್ಕೊಬಿಡ್ರಿ, ಸ್ಟೆರಾಯ್ಡ್ ಇದ್ದಿದ್ದು ಮಾತ್ರ ಯೂಸ್ ಮಾಡಲೇಬೇಡ್ರಿ ಅಂತ ಹೇಳ್ತೀನಿ. ಇಷ್ಟು ಮಾತ್ರ ಹೇಳಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮಾತ್ರ ಮರಿಬೇಡ್ರಿ ಅಂತ ಹೇಳ್ತಾ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.